ರೋಬೋಟಿಕ್ ಸ್ಪೈನ್ ಸರ್ಜರಿಯೊಂದಿಗೆ ಬೆನ್ನುಮೂಳೆಯ ಆರೈಕೆಯನ್ನು ಕ್ರಾಂತಿಗೊಳಿಸಲಾಗಿದೆ. ಭಾರತದಾದ್ಯಂತ ನೂರಾರು ಪ್ರಕರಣಗಳಲ್ಲಿ ಯಶಸ್ವಿಯಾಗಿ ಚಿಕಿತ್ಸೆ ನೀಡಲಾಗಿದೆ. ಮೊದಲ ಬಾರಿಗೆ ಗುಜರಾತ್ಗೆ ಸುಧಾರಿತ ರೋಬೋಟಿಕ್ ಬೆನ್ನುಮೂಳೆಯ ಶಸ್ತ್ರಚಿಕಿತ್ಸೆಯನ್ನು ತರಲಾಗಿದೆ. ಬೆನ್ನುಮೂಳೆಯ ಸಮಸ್ಯೆಗಳಾದ ಹರ್ನಿಯೇಟೆಡ್ ಡಿಸ್ಕ್ಗಳು, ಸ್ಪೈನಲ್ ಸ್ಟೆನೋಸಿಸ್, ಸ್ಕೋಲಿಯೋಸಿಸ್ ಮತ್ತು ಡಿಜೆನರೇಟಿವ್ ಡಿಸ್ಕ್ ಕಾಯಿಲೆಗಳು ವ್ಯಕ್ತಿಯ ಜೀವನದ ಗುಣಮಟ್ಟದ ಮೇಲೆ ಗಮನಾರ್ಹವಾಗಿ ಪರಿಣಾಮ ಬೀರುತ್ತವೆ. ಸಾಂಪ್ರದಾಯಿಕ ಚಿಕಿತ್ಸಾ ವಿಧಾನಗಳು ಸಾಮಾನ್ಯವಾಗಿ ತೆರೆದ ಶಸ್ತ್ರಚಿಕಿತ್ಸೆಯನ್ನು ಒಳಗೊಂಡಿರುತ್ತವೆ. ಇದು ಆಕ್ರಮಣಕಾರಿ ಮತ್ತು ವ್ಯಾಪಕವಾದ ಚೇತರಿಕೆಯ ಅವಧಿಗಳ ಅಗತ್ಯವಿರುತ್ತದೆ, ತೊಡಕುಗಳ ಹೆಚ್ಚಿನ ಅಪಾಯಗಳನ್ನು ಉಂಟುಮಾಡುತ್ತದೆ. ಇದಕ್ಕೆ ವಿರುದ್ಧವಾಗಿ ರೋಬೋಟಿಕ್ ಬೆನ್ನುಮೂಳೆಯ ಶಸ್ತ್ರಚಿಕಿತ್ಸೆಯು ಹಲವಾರು ಪ್ರಯೋಜನಗಳೊಂದಿಗೆ ಕನಿಷ್ಠ ಆಕ್ರಮಣಕಾರಿ ಪರಿಹಾರವನ್ನು ನೀಡುತ್ತದೆ. ಇತ್ತೀಚೆಗೆ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಣಿಪಾಲ್ ಆಸ್ಪತ್ರೆಗಳ ಅಧ್ಯಕ್ಷ ಮತ್ತು ಎಚ್‌ಒಡಿ ಸ್ಪೈನ್ ಸರ್ಜರಿ ಮತ್ತು ಕನ್ಸಲ್ಟೆಂಟ್ ರೋಬೋಟಿಕ್ ಸ್ಪೈನ್ ಸರ್ಜರಿ ಡಾಕ್ಟರ್ ಎಸ್. ವಿದ್ಯಾಧರ ಅವರು ಬೆನ್ನುಮೂಳೆಯ ಶಸ್ತ್ರಚಿಕಿತ್ಸೆಯ ಈ ಪರಿವರ್ತಕ ವಿಧಾನದ ಕುರಿತು ತಮ್ಮ ಒಳನೋಟಗಳು ಮತ್ತು ಅನುಭವಗಳನ್ನು ಹಂಚಿಕೊಂಡರು.
ನಮಸ್ಕಾರ, ನಾನು ಡಾಕ್ಟರ್ ಎಸ್ ವಿದ್ಯಾಧರ, ಸ್ಪೈನಲ್ ಕೇರ್ ಸರ್ಜನ್, ಮಣಿಪಾಲ್ ಹಾಸ್ಪಿಟಲ್, ಹಳೆ ವಿಮಾನ ರಸ್ತೆ, ಬೆಂಗಳೂರು. ಇವತ್ತಿನ ಈ ಪ್ರೆಸ್ ಕಾನ್ಫರೆನ್ಸ್ ಏನಿದೆ ಅದು ತುಂಬಾ ಚೆನ್ನಾಗಿ ಬಂದಿದೆ. ಇದರಲ್ಲಿ ಕೆಲವೊಂದು ಎಕ್ಸಾಂಪಲ್ಸ್, ಇವಾಗ ಫಾರ್ ಎಕ್ಸಾಂಪಲ್ ನಾನು ನಮ್ಮ ಸೀನಿಯರ್ ಸಿಟಿಸನ್ ಹನುಮಂತರಾಯಪ್ಪ ಮತ್ತು ಗಂಗಮ್ಮ ಅವರನ್ನು ಹೇಳ್ತಾ ಇದ್ದೀನಿ. ಸ್ಪೈನಲ್ ಫ್ರ್ಯಾಕ್ಚರ್ ಆ ಏಜಿಗಾದರೆ ಹೆಚ್ಚಿನವರು ಅಂದರೆ ಬೀಳೋದು ಏಳೋದು ಎಲ್ರಿಗೂ ಇರುತ್ತೆ, ನೋವಾಗತ್ತೆ ಒಂದಿನ ಎರಡು ದಿನ, ಬಟ್ ಏಳಕ್ಕೆ ಆಗಲ್ಲ, ಬೆಡ್ ರಿಡನ್ ಆಗಿ ಹೋಗ್ತೀರಿ ಅಂದರೆ ಫ್ರ್ಯಾಕ್ಚರ್ ಇದೆ ಅಂತೇಳಿ ಅರ್ಥ. ಎಸ್ಪೆಷಲಿ ಬರೀ ಸೊಂಟ ನೋವು ಇರುತ್ತೆ, ಬೆಡ್ಡಲ್ಲಿ ಆ ಕಡೆ ಈ ಕಡೆ ಹೊರಳಾಡೋಕ್ಕೆ ಕಷ್ಟ ಆಗುತ್ತೆ. ಆವಾಗ ಎಕ್ಸ್ರೇ ಮಾಡಿಸ್ಕೊಂಡು MRI ಮಾಡಿಸ್ಕೊಂಡು, ಈಗೆಲ್ಲ ಟೆಕ್ನಾಲಜಿ ಚೇಂಜ್ ಆಗಿದೆ. ಬರೀ ಈಗ ಹಲ್ಲು ಫ್ರ್ಯಾಕ್ಚರ್ ಆದರೆ ಹೇಗೆ ಡ್ರಿಲ್ ಮಾಡಿ ನಾವು ಸಿಮೆಂಟ್ ಹಾಕ್ತೀವಿ, ಅದೇ ಥರ ಈ ಬೋನ್ಸಲ್ಲೂ ಸಿಮೆಂಟ್ ಹಾಕಿದರೆ ಇನ್ಸ್ಟೆಂಟ್ ನಿಮಗೆ ನೋವು ಕಡಿಮೆ ಆಗುತ್ತೆ, ಎದ್ದು ಅಡ್ಡಾಡ್ಬೋದು. ಇವಾಗ ಮುಂಚಿನ ಟೈಮಲ್ಲಿ ನೀವು ನೋಡಿರ್ಬೋದು, ಒಂದು ಕಾಲು ಫ್ರ್ಯಾಕ್ಚರ್ ಆದರೆ ಪಿನ್ ಹಾಕಿ ಮರಳು ಬ್ಯಾಗ್ ಹಾಕಿ ನಾವು ಕಟ್ಟಾಕ್ತಿದ್ವಿ 3 ತಿಂಗಳು. ಬಟ್ ಆ 98 ವರ್ಷಕ್ಕೆ ಆ ಥರ 3 ತಿಂಗಳು ಬೆಡ್ಡಲ್ಲಿಟ್ಟರೆ 30% ಜನ ಮೇಲೋಗೋದು ಗ್ಯಾರಂಟಿ. ಸೊ ಅದ್ರ ಬದಲಿಗೆ ಇವಾಗ ನಾವು ಆ ಸಿಮೆಂಟ್ ಹಾಕಿ ಆ ಬೋನನ್ನು ಫಿಕ್ಸ್ ಮಾಡಿದರೆ ಆ ಬೋನ್ ಹಂದಾಡಲ್ಲ, ನೋವು ಹೋಗ್ಬಿಡತ್ತೆ. ಅಟ್ಲೀಸ್ಟ್ 80-90% ನೋವು ವಿದಿನ್ 2 ಅವರ್ಸ್ ಮನುಷ್ಯ ನಡೆಯೋ ಹಂಗೆ ಮಾಡ್ತಾನೆ. Age is just a number. ಈಗ ಯಾರಾದರೂ ಇವಾಗ ನೀವೇ ನೋಡಿದ್ರು ನಾವು ಬಿದ್ದಾಗ ನಮಗೆ ಫ್ರ್ಯಾಕ್ಚರ್ ಆದರೆ ಎಲ್ರಿಗೂ ಮೂಮೆಂಟ್ is life. ಇವಾಗ ನಾವು ನಡೆಯೋಕ್ಕಾಗದೇವ್ರಿ ಏನ್ರಿ ಯೂಸ್ ಇದ್ದು, ಇನ್ನೊಬ್ಬರ ಮೇಲೆ ಡಿಪೆಂಡೆಂಟ್ ಆಗಿ ಇರಬೇಕಾ? ಅದೆಷ್ಟೇ ಹಣ ಇರಲಿ, 10 ಜನ ಕೆಲಸಕ್ಕೆ ಇಟ್ಕೊಂಡ್ರು ನಾವು ನಮ್ಮ ಕೆಲಸ ನಾವು ಮಾಡ್ಕೊಂಡಿದ್ರೆ ಚಂದ, ಮನುಷ್ಯನಿಗೆ ವ್ಯಾಲ್ಯೂ. ಬೆಡ್ ರಿಡನ್ ಆದರೆ it is not good. And ಈ ಫ್ರ್ಯಾಕ್ಚರ್ ಅನ್ನೋದು is a simple thing.
ಫಿಕ್ಸ್ ಮಾಡಿದರೆ ಸರಿ ಹೋಗುತ್ತೆ. ಸೊ ಈ ಬಲೂನ್ ಕೈಫೋಪ್ಲಾಸ್ಟಿ ಅನ್ನೋದು ನಾನು ಹೇಳಿದಂಗೆ ಯಾವಾಗಲೇ ನೀಡಲ್ಸ್ ಹಾಕಿ ಮಾಡುವಂಥದ್ದು. ಇದರಲ್ಲಿ ರೋಬೋಟಿಕ್ ಗೈಡೆನ್ಸಲ್ಲಿ ನಾವು ಹಾಕಿದರೆ ಆ ನೀಡಲ್ಸ್ ಎಸ್ಪೆಷಲಿ ಈಗ ತುಂಬ ದಪ್ಪ ಇರ್ತಾರೆ, ಇಲ್ಲ ತುಂಬ ಬೆನ್ನು ಗೂನಾಗಿರುತ್ತೆ, ಇಲ್ಲ ಫುಲ್ ವರ್ಟಿಬ್ರಾ ಕೊಲ್ಯಾಪ್ಸ್ ಆಗಿರುತ್ತೆ, ಅದರಲ್ಲಿ ಈ ನೀಡಲ್ ಹಾಕೋದು ಕಷ್ಟ ಆಗುತ್ತೆ ಆ ಇಮೇಜ್ ಇಂಟೆನ್ಸಿಫೈಯರ್ ಅಂತ ಹೇಳೋ ಮೆಷಿನಲ್ಲಿ. ಅದಕ್ಕೆ ಇವಾಗ ರೋಬೋಟಿಕ್ ಗೈಡೆನ್ಸಲ್ಲಿ it will accurately 3 dimensional real time image ಬಂದುಬಿಟ್ಟು ನಮಗೆ ಗೈಡ್ ಮಾಡುತ್ತೆ. ಆನಂತರ ನಾವು ಸಿಮೆಂಟ್ ಹಾಕಿದರೆ ಆಯಿತು. ಆ ಸಿಮೆಂಟ್ ಹಾಕಿದ ತಕ್ಷಣ ಪೇಷಂಟ್ ನಡೀತಾರೆ. ಇವಾಗ ನೀವಿಬ್ಬರನ್ನು ನೋಡಿದರೆ 98 and 93 years. So ಇವತ್ತು ಅವ್ರಿಗೆ ಮಾಡಿ ಆಲ್ಮೋಸ್ಟ್ ಒಂದು ವರ್ಷ ಆಗ್ತಾ ಬಂತು, ಆರಾಮಾಗಿದ್ದಾರೆ. ನೀವು ನಮ್ಮ ವಂಶಿ ರೆಡ್ಡಿ ಅವರನ್ನು ನೋಡಿದ್ರ, ಮಾಡೆಲ್ಲು ಆಕ್ಸಿಡೆಂಟ್ ಆಯಿತು, ಫ್ರ್ಯಾಕ್ಚರ್ ಆಯಿತು, 3 ಕಾಲಮ್ ಇಂಜುರಿ, ಅಂದರೆ ಸ್ಪೈನಲ್ ಬೋನ್ಸು ಪೂರ್ತಿ ಕಳ್ಚ್ಕೊಂಡು ಮತ್ತೆ ಬಂದು ವಾಪಸ್ ಹಾಕಿ ನಾವು ಫಿಕ್ಸ್ ಮಾಡಿದ್ದೀವಿ. ಮುಂಚೆ ಎಲ್ಲ ಓಪನ್ ಮಾಡಿ ಫಿಕ್ಸ್ ಮಾಡಬೇಕಿತ್ತು. ಅವ್ರು ಆ್ಯಕ್ಚುಲಿ ಆ ದಿನ ಆಕ್ಸಿಡೆಂಟ್ ಆಗಿ ಬಂದಾಗ ನಾನು ಇದರಲ್ಲಿ ಯಾವುದು ಒಂದು ಹೋಟ್ಲಲ್ಲಿ ಒಂದು CME ಇತ್ತು, ಡಾಕ್ಟರ್ಸ್ ಮೀಟಿಂಗ್, IMAಗೆ ಲೆಕ್ಚರ್ ಕೊಡ್ತಾ ಇದ್ದೆ. ಮುಗಿಸ್ಕೊಂಡು 9:30ಗೆ ಬಂದೆ, ಸರ್ಜರಿ ಮಾಡಿದ್ವಿ. ಆಲ್ಮೋಸ್ಟ್ 1.5 ಗಂಟೆಗೆ ಮುಗೀತು. ಮಾರನೇ ದಿನ ಅವರನ್ನು ನಡೆಸಿತು. ಇವತ್ತವ ಜಿಮ್ಮಿಗೆ ಹೋಗ್ತಾನೆ, ವೆಯ್ಟ್ ಲಿಫ್ಟಿಂಗ್ ಮಾಡ್ತಾನೆ, ಎಲ್ಲ ಮಾಡ್ತಾನೆ ಹೇಳಿದ ನಾವು we are okay. ಯಾಕಂದರೆ 3 ತಿಂಗಳಾಯಿತು, it has healed fully and he can do everything, he can live a life, live like normal young adult.